ಸೊ 2 ವಾರದ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ, ಮನೇಲೇ ಕೂತು ಕೇಕ್ ಬಿಸ್ನೆಸ್ನ ಯಾವ ಥರ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೀರ ಜನ. ಸೊ ಫುಲ್ ವೀಡಿಯೋ ನೋಡ್ತಾಯಿದ್ದೀರ, ಯಾರೂ ಕೂಡ ಒಂದು ಸ್ವಲ್ಪನೂ ಸ್ಕಿಪ್ ಮಾಡಿಲ್ಲ. ಸೊ ಕಂಟಿನ್ಯೂ ಆಗಿ ವೀಡಿಯೋ ನೋಡಿದ್ದೀರಾ. ಆ್ಯಂಡ್ ಸಬ್ಸ್ಕ್ರೈಬರ್ಸು ಕೂಡ ಆ ಒಂದು ವೀಡಿಯೋಯಿಂದ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. Thank you so much. ಯಾಕಂದರೆ ಎಲ್ಲರೂ ಕೂಡ ಒಂದು ಏನಾದರೂ ಬಿಸ್ನೆಸ್ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡಬೇಕು, ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಮನೆಯಲ್ಲೇ ಕೂತು ಮಾಡಬೇಕು ಫ್ರೀ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಾಯಿದ್ದೀರಾ. ಯಾಕಂದರೆ ನನ್ನ ಚಾನಲು ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬಗ್ಗೆನೇ ನಾನು ಜಾಸ್ತಿ ಹೇಳೋದ್ರಿಂದ ನನಗೆ ಗೊತ್ತು ಎಷ್ಟು ಜನ ಎಷ್ಟು ಹುಡುಕ್ತಾ ಇದ್ದಾರೆ ಅಂದರೆ ಸಾಕಷ್ಟು ಜನ. ಅದರಲ್ಲೂ ವುಮನ್ಸ್ ಅಂತೂ ಇಷ್ಟು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಎಲ್ರಿಗೂ ಕೂಡ ಕೆಲವೊಂದು ಸಮ್ ರೀಸನ್ಸ್ ಆಗಿರ್ಬೋದು, ಏನೋ ಒಂದು ತಮ್ಮ ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ಅಥವಾ ಒಂದು ತಮ್ಮ ಒಂದು ಸ್ವಂತ ಖರ್ಚನ್ನ ತಾವು ತಕ್ಕೋಬೇಕು, ಅಥವಾ ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹುಡುಕ್ತಾ ಇರ್ತೀರ. ಆ್ಯಂಡ್ ಕೆಲವೊಂದು work from home fake videos ಕೂಡ ಇರುತ್ತೆ, ಅದಕ್ಕೂ ಕೂಡ ಸಾಕಷ್ಟು ಜನ ದುಡ್ಡು ಕೊಟ್ಟು ಮೋಸ ಹೋಗಿರ್ತೀರ, ಎಲ್ಲನೂ ಆಗಿರುತ್ತೆ. ಬಟ್ ನೀವು ಮನೆಯಲ್ಲೇ ಕೂತು ಸ್ಟಾರ್ಟಿಂಗ್ ಒಂದು ಕಡಿಮೆ ಬಜೆಟಲ್ಲಿನೇ ಮಾಡ್ಬೋದು ಅಂತ ಅಂದರೆ ಈ ಒಂದು ಕೇಕ್ ಬಿಸ್ನೆಸ್ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ನೀವು ಮಾಡ್ತೀರಾ ಅನ್ನೋದಾದರೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, 100% ಮಾಡಿ. ಸೊ ಇದರಿಂದ ನನಗೆ ಯಾವುದೇ ಥರ ಪ್ರಾಫಿಟ್ ಇಲ್ಲ, ಝೀರೋ, 1 ರೂಪಾಯಿನೂ ತೊಗೊಳ್ದೆ ನಾನು ನಿಮಗೆ ಕ್ಲಾಸ್ ಹೇಳ್ತೀನಿ. ಸೊ ನೀವೇನು ಮಾಡಬೇಕು ಅಂದರೆ ಜಸ್ಟ್ ಆ ಒಂದು ವೀಡಿಯೋಸ್ನ ನೋಡಿಬಿಟ್ಟು ನೀವು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡುವಾಗ ಏನಾದರೂ ಡೌಟ್ ಇತ್ತು ಅಂದರೆ, ಡೌಟ್ ಬರೋದಿಲ್ಲ, ಯಾಕಂದರೆ ಆ ವೀಡಿಯೋದಲ್ಲಿ ಫುಲ್ ಕ್ಲಿಯರಾಗಿ ನಾನು ಹೇಳಿದ್ದೀನಿ. ನೀವು ಅದೇ ಥರ ಮನೆಯಲ್ಲಿ ಮಾಡ್ತಾ ಹೋದರೆ ನಿಮ್ಮದು ಏನೇನು ಕೆಲಸ ಇರುತ್ತೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಫ್ರೀ ಟೈಮಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ಓವನ್ ಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಕುಕ್ಕರ್ ಇರುತ್ತೆ ಅಥವಾ ಬುಟ್ಟಿ ಇರುತ್ತೆ, ಸೊ ಅದರಲ್ಲೇ ನೀವು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಬೇಸಿಕ್ಕಾಗಿ ಏನೇನು ಬೇಕು ಅದನ್ನು ತೊಗೊಂಡ್ರೆ ಸಾಕಾಗುತ್ತೆ. ಅದು ಕೂಡ ಆನ್ಲೈನಲ್ಲಿ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಸೊ ಅದ್ರದ್ದು ಲಿಂಕ್ ಕೂಡ ನಾನು ವೀಡಿಯೋಸ್ ಕೆಳಗಡೆ ಹಾಕಿರ್ತೀನಿ, ನೀವು ಅದನ್ನು ತೊಗೊಂಡು ಪರ್ಚೇಸ್ ಮಾಡಿ ನೀವು ಮನೆಯಲ್ಲೇ ಒಂದು ಸಣ್ಣ ಬಜೆಟಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವೇನಾದರೂ ಹಳ್ಳಿನಲ್ಲಿದ್ದೀರಾ ಅಥವಾ ಸುತ್ತಮುತ್ತ ಯಾವುದು ಬೇಕ್ರೀಸ್ ಇಲ್ಲ, ಈ ಥರ ಏನಾದರೂ ಇತ್ತು ಅಂದರೆ ನಿಮಗಂತೂ 100% ವರ್ಕ್ ಆಗುತ್ತೆ. ಯಾಕಂದರೆ ಈ ಹಳ್ಳಿನಲ್ಲಿ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಏರಿಯಾದಲ್ಲಿ ಎಲ್ಲೂ ಕೂಡ ಬೇಕ್ರೀಸ್ ಇರೋದಿಲ್ಲ ಆ್ಯಂಡ್ ಹೈಜೀನ್ ಇರೋದಿಲ್ಲ. ಅಂತಲ್ಲಿ ನೀವೇನಾದರೂ ಸ್ಟಾರ್ಟ್ ಮಾಡಿದ್ರಿ ಅಂದರೆ, ಅದರಲ್ಲೂ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ ನೀವು ಕೊಡ್ತಾ ಇದ್ದೀರಾ ಅಂದರೆ 100% ಹೋಮ್ ಮೇಡ್ ಬೇಕಿಂಗ್ ಒಂದು ಕೇಕ್ಸ್ಗೆ ಅಷ್ಟು ವ್ಯಾಲ್ಯೂ ಇದೆ. ಯಾಕಂದರೆ ಇವಾಗೆಲ್ಲ ಕೆಮಿಕಲ್ಲು ನೀವು ನೋಡ್ತಾನೆ ಇರ್ತೀರ, ಹಾಗಾಗಿ ಕೇಕ್ ತಿನ್ನೋದಕ್ಕೂ ಕೂಡ ಜನ ಅನಿಸ್ತಾ ಇದ್ದಾರೆ. ಬಟ್ ನೀವು ಈ ಥರ ಹೋಮ್ ಮೇಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದರೆ 100% ವರ್ಕ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಪ್ರಾಫಿಟ್ ಜಾಸ್ತಿ ಇದೆ. ಬಟ್ ನಿಮಗೆ ಹಾಕಬೇಕು ಅಂತ ಅಂದರೆ ದುಡ್ಡು ಇನ್ವೆಸ್ಟ್ ಮಾಡಬೇಕು ಅಂತ ಏನೂ ಇರೋದಿಲ್ಲ. ಕಡಿಮೆ ಒಂದು ಇನ್ವೆಸ್ಟ್ಮೆಂಟಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡ್ಬೋದು. ನೀವು ಒಂದು ಸರ್ತಿ ಮಾಡಿ ನೋಡಿ, ನಿಮಗೇನಾದ್ರೂ ಒಂದು ಕಾನ್ಫಿಡೆನ್ಸ್ ಬಂತು ಅಂದರೆ ನೀವು ಅದನ್ನು ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೋಬೋದು. ಸೊ ನೀವೇನು ಮಾಡಬೇಕು ಅಂದರೆ, ನಾನು ವೀಡಿಯೋಸ್ ಹಾಕ್ತೀನಿ, ಆ ಒಂದು ವೀಡಿಯೋನ ನೀವು ಕಂಪ್ಲೀಟಾಗಿ ನೋಡಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ.
ಪ್ರಾಕ್ಟೀಸ್ ಮಾಡಿಬಿಟ್ಟು ಅದರಲ್ಲಿ ಏನಾದ್ರು ಡೌಟ್ ಬಂತು ಅಂತ ಕೇಳಿ, ನಾನು ಅದಕ್ಕೆ ನಿಮಗೆ ಕ್ಲಾರಿಫೈ ಕೊಡ್ತೀನಿ. ಆ್ಯಂಡ್ ಇಷ್ಟು ಮಾಡಿದರೆ ಸಾಕು. ಸೊ ಈ ಒಂದು ವೀಡಿಯೋ ಮಾಡೋ ಉದ್ದೇಶ ಏನಂದರೆ, ಒಂದು 4 ಜನ ಯಾರಿಗಾದ್ರೂ ಈ ಒಂದು ವೀಡಿಯೋಯಿಂದ ಅವರು ಕೂಡ ಏನಾದರೂ ಸ್ಮಾಲ್ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದರೆ ನನಗೆ ಅಷ್ಟೇ ಸಾಕು. ಸೊ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಯಾಕಂದರೆ ಆ ಒಂದು ವೀಡಿಯೋಯಿಂದ ಸಾಕಷ್ಟು ಜನ ವೀಡಿಯೋ ನೋಡಿದ್ದೀರಾ ಆ್ಯಂಡ್ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ ಆ ಒಂದು ವೀಡಿಯೋಯಿಂದ. ಇದರಲ್ಲೇ ಗೊತ್ತಾಗುತ್ತೆ ಎಲ್ರಿಗೂ ಕೂಡ ಏನಾದರೂ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಕೆಲವೊಬ್ಬರು ಕ್ಲಾಸಿಗೂ ಕೂಡ ಜಾಯ್ನ್ ಆಗಿದ್ದೀರಾ, ಹಾಗಾಗಿ ಸೊ ಇವಾಗ ಫ್ರೀಯಾಗೆ ಹೇಳ್ತಾ ಇದ್ದೀನಿ, 1 ರೂಪಾಯಿನೂ ಕೊಡೋ ಅವಶ್ಯಕತೆ ಇಲ್ಲ. ನೀವು ಸ್ಟಾರ್ಟ್ ಮಾಡಿ ಸಾಕು. ಒಂದು ಇಬ್ಬರು ಮೂರು ಜನ ಸ್ಟಾರ್ಟ್ ಮಾಡಿದರೂ ಕೂಡ ನನಗಷ್ಟೇ ಖುಷಿ ಆಗುತ್ತೆ. ಸೊ ನಿಮ್ಮ ಥರ ಯಾರಾದ್ರೂ ಅವರು ಕೂಡ ಏನಾದರೂ ಮನೇಲಿ ಕೂತು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಅವ್ರಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಇವತ್ತಿನ ಒಂದು ವೀಡಿಯೋ ಇಷ್ಟೇ ಸಣ್ಣದಾಗಿ ನಾನು ಮಾಡಿದ್ದೀನಿ, ಯಾಕಂದರೆ ನಾನು ನಿಮಗೆ ಇದನ್ನು ತಿಳಿಸಬೇಕಿತ್ತು. ಸೊ ಹಾಗಾಗಿ ಈ ಒಂದು ವೀಡಿಯೋ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಎಲ್ಲವನ್ನು ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಅದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಫಸ್ಟು ನಾನು ನಿಮಗೆ ಅಂದರೆ ಈ ಕ್ಲಾಸಲ್ಲಿ ಏನೇನಿರುತ್ತೆ ಅಂದರೆ ಸ್ಟಾರ್ಟಿಂಗ್ ಅಂತಲೇ ಹೇಳ್ತೀನಿ. ಒಂದು ಏನೇನು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋಸ್ ಇರುತ್ತೆ. ಆ್ಯಂಡ್ ವಿಪ್ಪಿಂಗ್ ಕ್ರೀಮ್ನ ಯಾವ ಥರ ವಿಪ್ ಮಾಡೋದು, ವಿಪ್ಪಿಂಗ್ ಕ್ರೀಮ್ನ ಯಾವ ಥರ ಸ್ಟೋರ್ ಮಾಡೋದು, ವಿಪ್ಪಿಂಗ್ ಕ್ರೀಮಿಂದ ಯಾವ ಥರ ನಾವು ಕೇಕ್ ಮೇಲೆ ಡಿಸೈನ್ಸ್ ಮಾಡೋದು, ಸೊ ನೋಸಲ್ಲೆಲ್ಲ ಯಾವ ಥರ ಯೂಸ್ ಮಾಡೋದು, ಆ ಥರ ಅದೆಲ್ಲ ಕೂಡ ಇರುತ್ತೆ. ಸೊ ನೆಕ್ಸ್ಟು ವೆನಿಲಾ ಸ್ಪಾಂಜ್ ಯಾವ ಥರ ಮಾಡೋದು, ಚಾಕ್ಲೇಟ್ ಸ್ಪಾಂಜ್ನ ಯಾವ ಥರ ಮಾಡೋದು, ಅಂದರೆ ಬೇಸ್ ಯಾವ ಥರ ಮಾಡೋದು, ಅದಾದಮೇಲೆ ನಾವು ಐಸಿಂಗ್ ಯಾವ ಥರ ಮಾಡೋದು, ಆಮೇಲೆ ಡಿಸೈನ್ ಯಾವ ಥರ ಮಾಡೋದು. ಸೊ ವೆರೈಟಿ ವೆರೈಟಿ ಡಿಸೈನ್ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ಕಂಪ್ಲೀಟ್ ಒಂದು ಟ್ರೆಂಡಿಂಗಲ್ಲಿರೋ 5 ಫ್ಲೇವರ್ಸ್ ಕೇಕ್ಸ್ನ ನೀವು ಇಲ್ಲಿ ಕಲಿತೀರ. ಒಂದು butterscotch and pineapple, vanilla cake, black forest, truffle cake. So ಇಷ್ಟು ಕೂಡ ನೀವು ಕಲಿತೀರ. ಫ್ರೀ ಆಗಿರುತ್ತೆ, 1 ರೂಪಾಯಿ ಕೊಡೋ ಅವಶ್ಯಕತೆಯೂ ಇಲ್ಲ. ಸೊ ನೀವು ಕಲೀರಿ, ಜಸ್ಟ್ ನೀವು ಅದನ್ನು ಮಾಡಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋಸ್ ಕಳಿಸಿದರೆ ಸಾಕು ಅಷ್ಟೇ, ನನಗೆ ಇನ್ನೇನೂ ಬೇಡ. ಆ್ಯಂಡ್ ಕಮೆಂಟ್ ಮಾಡಿ, ನನಗಷ್ಟೇ ಖುಷಿ ಆಗುತ್ತೆ. ಸೊ ಎಲ್ಲರೂ ಕೂಡ ಇದನ್ನು ಸ್ಟಾರ್ಟ್ ಮಾಡಿ ಅಂತ ಕೇಳ್ತೀನಿ. ಬೆನಿಫಿಟ್ ಅಂತೂ ತುಂಬಾ ಇದೆ, ನಿಮಗೆ ಸ್ಟಾರ್ಟ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಾನು ನಿಮಗೆ ಅದನ್ನು ಕೂಡ ಹೇಳ್ತೀನಿ ಯಾವ ಥರ ಸೇಲ್ ಮಾಡೋದು ಆ್ಯಂಡ್ ಇದರಲ್ಲಿ ಎಷ್ಟು ಪ್ರಾಫಿಟ್ ಸಿಗುತ್ತೆ. ಸೊ ಅದನ್ನು ಕೂಡ ಹೇಳ್ತೀನಿ, ಎಷ್ಟು ಪ್ರಾಫಿಟ್ ಸಿಗುತ್ತೆ, ಎಷ್ಟು ನಮಗೆ ರೇಟ್ ಫಿಕ್ಸ್ ಮಾಡೋದು, ಅದನ್ನೆಲ್ಲ ಕೂಡ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಒನ್ ಬೈ ಒನ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆ್ಯಂಡ್ ವೀಡಿಯೋ ಏನಾದರೂ ಹಾಕೋಕ್ಕೆ ಸ್ವಲ್ಪ ಲೇಟ್ ಆದರೆ ಮಿಸ್ ಮಾಡ್ಕೋಬೇಡಿ, ಬಟ್ ಹಾಕ್ತೀನಿ. ಯಾಕೆಂದರೆ ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಲೇಟಾಗಿರುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ.
ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಈ ಒಂದು ವಿಡಿಯೋ ರೀಚ್ ಆಗಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಸ್ಟಾರ್ಟ್ ಮಾಡೋದು, ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೂಡ ತಿಳಿಸ್ಕೊಡ್ತೀನಿ. ನಾಳೆ ಆ ಒಂದು ವಿಡಿಯೋ ಬರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಟಿಫಿಕೇಷನ್ ಬರುತ್ತೆ, ಇಲ್ಲಾಂದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ, ಆ ಒಂದು ವಿಡಿಯೋ ನಿಮಗೆ ರೀಚ್ ಆಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾರೆ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.